تكلم على وفاة أخوك عامر، والحمد لله بصحة جيدة، والآن نأدي في مناسك الحج، إن شاء الله ربي يقبل منا، إن شاء الله ربي يستر.
ಪ್ರೀತಿಯ ವೀಕ್ಷಕರೇ, ಒಂದು ಕೆಲವೇ ನಿಮಿಷಗಳ ಮುಂಚೆ ಒಂದು ವಾರ್ತೆ, ಒಂದು ನಿಧನ ವಾರ್ತೆ ಕೇಳಲಿಕ್ಕೆ ಸಾಧ್ಯವಾಯಿತು. ನಿಮಗೆ ನಿಮ್ಮ ವಾಟ್ಸಪ್ ಮುಖಾಂತರ ಬಂದಿರ್ಬೋದು ಅಥವಾ ಇನ್ನಿತರ ಹಲವಾರು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಾ ಇದೆ. ತುಂಬ ಜನ ಸ್ಟೇಟಸ್ ಸಹ ಹಾಕಿದರು. ಅದೇನೆಂದರೆ, ಮೊನ್ನೆ ತಾನೇ ವೈರಲ್ ಆಗಿದ್ದಂತಹ ಒಬ್ಬ ವ್ಯಕ್ತಿ ಅಮೀರ್ ಅಲ್ ಗದಾಫಿ, ಈ ವ್ಯಕ್ತಿ ನಿಧನವಾದರು, ಮಕ್ಕಾದಲ್ಲಿ ಮರಣ ಹೊಂದಿದ್ರು ಎಂಬಂತಹ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ. ಈ ವ್ಯಕ್ತಿಯ ಕುರಿತು ಹೆಚ್ಚೇನು ಹೇಳಬೇಕಾದಂತಹ ಅವಶ್ಯಕತೆ ಇಲ್ಲ. ಮೊನ್ನೆ ತಾನೇ ನಾನು ನನ್ನ ಚಾನಲ್ ಮೂಲಕ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದೇನೆಂದರೆ, ಹಜ್ಜಿಗೆ ಹೋಗುವಂತಹ ಕನಸನ್ನು ಕಂಡು ಬಂದಂತಹ ವ್ಯಕ್ತಿ ಆ ಗದ್ದಾಫಿ ಎಂಬಂತಹ ಒಂದು ಹೆಸರಿನ ಕಾರಣ ಅಲ್ಲಿ ಏನೋ ಸಮಸ್ಯೆಯಾಗಿ ಏರ್ಪೋರ್ಟ್ನಲ್ಲಿ ಅಧಿಕಾರಿಗಳು ಒಳಗೆ ಹೋಗಲಿಕ್ಕೆ ಬಿಡೋದಿಲ್ಲ. ನಂತರ ವಿಮಾನ ಹಾರಿ ಹೋಗುತ್ತೆ. ಹಾರಿ ಹೋದಂತಹ ವಿಮಾನ ಕೇವಲ ಒಂದು ವ್ಯಕ್ತಿಗೆ ಬೇಕಾಗಿ ಹಿಂದಿರುಗಿ ಬಂದಂತಹ ಒಂದು ಅಪೂರ್ವವಾದಂತಹ ಒಂದು ಇತಿಹಾಸದಲ್ಲಿ ಬಹಳ ಅಪರೂಪದ ಒಂದು ಇನ್ಸಿಡೆಂಟ್, ಒಂದು ಘಟನೆ. ಈ ಘಟನೆ ಕುರಿತು ನಾನೊಂದು ವಿಡಿಯೋ ಹಾಕಿದ್ದೆ. ಸರಿಸುಮಾರು ಮೂವತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಮಂದಿ ಅದನ್ನು ವೀಕ್ಷಿಸಿದ್ದಾರೆ. ಏನಾಗಿರಲಿ, ಆ ಒಂದು ವ್ಯಕ್ತಿ ಅವತ್ತು ವೈರಲ್ ಆಗಿದ್ದಂತಹ ಆ ಒಂದು ವ್ಯಕ್ತಿ ಇವತ್ತು ನಿಧನರಾದರು, ಮಕ್ಕಾದಲ್ಲಿ ಅಮೀರ್ ಅಲ್ ಗದಾಫಿ ನಿಧನರಾದರು ಎಂಬಂತಹ ಒಂದು ನ್ಯೂಸ್ ಹರಿದಾಡ್ತಾ ಇದೆ, ಒಂದು ಸುದ್ದಿ ಇವತ್ತು ಪ್ರಚಾರವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನನ್ನ ಫ್ಯಾಮಿಲಿಯಲ್ಲಿ ಇರುವಂತಹ ಒಂದು ವ್ಯಕ್ತಿ ನನಗೆ ಆ ಒಂದು ನ್ಯೂಸ್ ಕಲಿಸಿ ಹೇಳಿದರು, ಉಸ್ತಾದ್ ಈ ಒಂದು ವಿಷಯದ ಕುರಿತು ಒಂದು ಕ್ಲಾರಿಫೈ ಕೊಡಬೇಕು, ಏನು ನಿಜವಾಗಿ ಈ ಘಟನೆ ನಡೆದದ್ದ ಅಥವಾ ಫೇಕ್ ನ್ಯೂಸಾ ಏನೊಂದು ಹೇಳಬೇಕಂತೇಳಿ. ಈ ವ್ಯಕ್ತಿಯ ಫೇಸ್ಬುಕ್ ಪೇಜ್, ಅದೇ ರೀತಿ ಇನ್ನಿತರ ವ್ಯಕ್ತಿಗಳು ಹಾಕಿದಂತಹ ನ್ಯೂಸ್ನ ಕಮೆಂಟ್ಸ್ ಬಾಕ್ಸ್ನೊಳಗೆ ಹೋಗಿ ನೋಡುವಾಗ ಆ ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ತಿರುವಂಥದ್ದು ಹಲವಾರು ಅವರ ಸ್ನೇಹಿತರೇ ಹೇಳ್ತಿದ್ದಾರೆ, ನಾನು ನನ್ನ ಸ್ವದೀಕುಹು, ನಾನು ಅವರ ಸ್ನೇಹಿತನಾಗಿದ್ದೇನೆ, ಲಮ್ ಯಮುತ್ ಅವರು ಏನಾಗಲಿಲ್ಲ, ಮರಣ ಹೊಂದಿಲ್ಲ, ವಫಾತಾಗಲಿಲ್ಲ, ಅವರು ಈಗ ಸಹ ಜೀವದಲ್ಲಿದ್ದಾರೆ ಅಂತ ಹೇಳಿ ಸ್ಪಷ್ಟವಾದಂತಹ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ನೋಡಬೇಕಾದ್ರೆ ಅಮೀರ್ ಅಲ್ ಗದಾಫಿ ಅವರೇ ಒಂದು ಪೋಸ್ಟ್ನಲ್ಲಿ ಹಾಕಿದ್ದಾರೆ. ಮತ್ತೊಂದು ನ್ಯೂಸ್ನಲ್ಲಿ ನೋಡಬೇಕಾದ್ರೆ ಅಮೀರ್ ಅಲ್ ಅಮೀರ್ ಅಲ್ ಗದಾಫಿ ಸ್ವಂತ ಒಂದು ಪೋಸ್ಟನ್ನು ಮಾಡಿದ್ದಾರೆ. ಅದರಲ್ಲಿ ಹೀಗಿದೆ ಅಂದರೆ, ನನ್ನ ಬಗ್ಗೆ ಇಲ್ಲ ಸಲ್ಲದಂತಹ ಆರೋಪಗಳು ಅಥವಾ ಮರಣ ವಾರ್ತೆಗಳನ್ನೆಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ, ಖಂಡಿತವಾಗಿಯೂ ಇಲ್ಲ, ನಾನು ಇಲ್ಲೇ ಹಾಯಾಗಿದ್ದೇನೆ ಅಂತ ಹೇಳಿ ಅಮೀರ್ ಅಲ್ ಗದಾಫಿ ಪೋಸ್ಟ್ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕಿರುವಂಥದ್ದು, ಇಂತಹ ಮೆಸೇಜನ್ನು ಕಂಡ್ರೆ ಯಾವತ್ತೂ ಕೂಡ ಅದನ್ನು ಯಾವುದನ್ನು ಒಂದು ಚಿಂತಿಸದೆ ಅಥವಾ ಅದರ ಒಳ ಸನ್ನಿವೇಶಗಳೇನಿದೆಯೋ, ಘಟನೆಗಳೇನಿದೆಯೋ ಅದನ್ನು ಪೂರ್ಣವಾಗಿ ತಿಳಿಯದೆ ಶೇರ್ ಮಾಡಲಿಕ್ಕೆ ಹೋಗಬೇಡಿ. ಕಾರಣ, ಒಂದು ವ್ಯಕ್ತಿಯ ಕುರಿತು ಇಲ್ಲ ಸಲ್ಲದ ಆರೋಪಗಳನ್ನು ಹಾಕುವುದಾಗಿರಲಿ ಅಥವಾ ಇಲ್ಲದ ಘಟನೆಗಳನ್ನು ಮತ್ತೊಬ್ಬರಿಗೆ ತಿಳಿಸಿಕೊಡುವುದಾಗಲಿ ಯಾವತ್ತೂ ಕೂಡ ಒಂದು ವಿಶ್ವಾಸಿಗೆ ಯೋಗ್ಯವಾದಂತಹ ಒಂದು ಮಾತಲ್ಲ. ಆದ ಕಾರಣ ಇಂತಹ ಮೆಸೇಜ್ ಬಂದರೆ ಅದನ್ನು ಪರಿಶೀಲಿಸಿ ನಂತರವೇ ಅದನ್ನು ಶೇರ್ ಮಾಡಬೇಕು ಅಂತ ಹೇಳುತ್ತಾ, ಎಲ್ಲಿ ಇಂತಹ ಪೋಸ್ಟನ್ನು ಕಂಡರೂ ಕೂಡ ಇದು ಫೇಕ್ ಎಂದು ಅವರಿಗೆ ತಿಳಿಸಿ ಈ ಒಂದು ವಿಡಿಯೋವನ್ನು ಅವರಿಗೆ ಬೇಕಾದರೆ ಕಳಿಸಿಕೊಡಿ. ಇಲ್ಲಿ ಅಲ್ಲಾಹು ತಾಲಾನು ಅಮೀರ್ ಅಲ್ ಗದಾಫಿ ಅವರ ಯಾತ್ರೆಯಲ್ಲಿ ಅಲ್ಲಾಹನು ಬರ್ಕತ್ತು ನೀಡಲಿ, ಅವರ ಜೀವನದಲ್ಲಿ ದೀರ್ಘಾಯುಷ್ಯ, ಆಫಿಯತ್, ಅದೇ ರೀತಿ ಎಲ್ಲ ರೀತಿಯ ಸುಖಗಳನ್ನು ಅಲ್ಲಾಹನು ನೀಡಿ ಅನುಗ್ರಹಿಸಲಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.